ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಸೋಷಿಯಲ್ ಮೀಡಿಯಾದಲ್ಲಿ ಈಗ ಲಡ್ಡು ಮುತ್ಯಾನ ಹವಾ ಜೋರಾಗಿ ನಡೀತಾಗಿದೆ. ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಅಂದ್ರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ರೀಲ್ಸ್, ಟ್ವಿಟರ್ ಹೀಗೆ ಎಲ್ಲ ಕಡೆ ಈ ಲಡ್ಡು ಮುತ್ಯಾನ ಹಾಡು ತುಂಬಾ ವೈರಲ್ ಆಗ್ತಾಗಿದೆ. ಲಡ್ಡು ಮುತ್ಯಾನ ಅವತಾರ ಈಗಿನ ಸಂಚಾರಿ ದೇವರ ಎಂಬ ಹಾಡಿನೊಂದಿಗೆ ಫ್ಯಾನ್ ನಿಲ್ಲಿಸಿ ಭಕ್ತರನ್ನ ಆಶೀರ್ವಾದ ಮಾಡುವಂತಹ ವಿಕಲಚೇತನ ವ್ಯಕ್ತಿ ಫೇಮಸ್ ಆಗಿದ್ದಾರೆ. ಆದರೆ ಅವರು ನಿಜವಾದ ಪವಾಡ ಪುರುಷ ಅಲ್ಲ. ಬಾಗಲಕೋಟೆ ತಾಲೂಕಿನ ಸೀಮಿಕೆರೆ ಬಳಿ ಲಡ್ಡು ಮುತ್ಯಾನ ನೈಜವಾದಂತಹ ಮಠ ಇದೆ. ರಿಯಲ್ laddu mutya ದೊಡ್ಡ ಪವಾಡ ಪುರುಷರು. ಹಾಗಾದ್ರೆ ಈಗ ರೀಲ್ನಲ್ಲಿ ಫೇಮಸ್ ಆಗ್ತಾ ಇರುವಂತಹ ಈ laddu mutya ರಿಯಲ್ ಮುತ್ಯಾನ ಪುನರ್ಜನ್ಮವ ಅಥವಾ ಇದು ರೀಲ್ ಅಷ್ಟೇನಾ? ಈ ವಿಕಲಚೇತನ ಲಡ್ಡು ಮುತ್ಯಾನ ರಿಯಲ್ ಕಹಾನಿಯನ್ನೇ ಬಿಚ್ಚಿಡ್ತೀವಿ, ಜೊತೆಗೆ ಅಸಲಿ ಪವಾಡ ಪುರುಷನ ಕಥೆಯನ್ನೇ ಹೇಳ್ತೀವಿ ನೋಡಿ. ನೀವು ಕೂಡ ಲಡ್ಡು ಮುತ್ಯಾನ ಈ ರೀಲ್ ಅನ್ನ ನೋಡಿದ್ರೆ comment ಮೂಲಕ ಹೌದು ಅಂತ comment ಮಾಡಿ, ಜೊತೆಗೆ ನಿಮ್ಮ ಊರು ಯಾವುದು ಅನ್ನೋದನ್ನ comment ಮೂಲಕ ತಿಳಿಸಿ. ಬನ್ನಿ ಲಡ್ಡು ಮುತ್ಯಾನ ರಿಯಲ್ ಕಹಾನಿಯನ್ನ ನೋಡ್ಕೊಂಡು ಬರೋಣ. ಲಡ್ಡು ಮುತ್ಯಾನ ಅವತಾರ ಈಗಿನ ಸಂಚಾರಿ ದೇವರ ಈ ಹಾಡಿನೊಂದಿಗೆ ಫ್ಯಾನ್ ನಿಲ್ಲಿಸಿ ಭಕ್ತರನ್ನ ಆಶೀರ್ವಾದ ಮಾಡುವ ವಿಕಲಚೇತನ ವ್ಯಕ್ತಿ ಈಗ ಫೇಮಸ್ ಆಗ್ತಿದ್ದಾರೆ. ಆದರೆ ಇವರು ನಿಜವಾದ ಪವಾಡ ಪುರುಷ ಅಲ್ಲ. ಬಾಗಲಕೋಟೆ ತಾಲೂಕಿನ ಸೀಮಿಕೆರೆ ಬಳಿ ಲಡ್ಡು ಮುತ್ಯಾನ ನೈಜ ಮಠ ಇದೆ. laddu mutya ಅವರು ಸಾವಿರದ ಒಂಬೈನೂರ ತೊಂಬತ್ಮೂರು ಆಗಸ್ಟ್ ಎರಡರಂದು ಲಿಂಗೈಕ್ಯರಾದರು. ಸದ್ಯ ರೀಲ್ಸ್ನಲ್ಲಿ ವೈರಲ್ ಆಗ್ತಾ ಇರೋದು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಮೊಬೈಲ್ ಒಂದು ಕೈಲಿಗೆ ಸಿಕ್ಬಿಟ್ರೆ ಸಾಕು, ಎಲ್ಲರೂ ಫೇಮಸ್ ಆಗೋದಕ್ಕೆ ನಾನಾ ರೀತಿಯಾದಂತಹ ಕಸರತ್ತನ್ನ ಮಾಡ್ತಾರೆ. ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗೋದಕ್ಕೆ, ಗೂಗಲಲ್ಲಿ ವೈರಲ್ ಆಗೋದಕ್ಕೆ ಏನೆಲ್ಲ ಮಾಡಿರಬೇಡ ಇವತ್ತಿನ ಈ ಯುವ ಪೀಳಿಗೆ. ದೇವಸ್ಥಾನಕ್ಕೆ ಹೋದರೆ ಮೊಬೈಲ್ ಬೇಕು, ದೇವಸ್ಥಾನದ ಪೂಜೆ ಮಾಡಬೇಕಾದ್ರೂ ಸೆಲ್ಫಿ ತಗೊಳ್ತಾರೆ, ದೇವಸ್ಥಾನದ ದೇವರ ಮೂರ್ತಿಯ ಮುಂದೆ ನಿಂತ್ಕೊಂಡು ರೀಲ್ಸ್ ಮಾಡ್ತಾರೆ. ಇವೆಲ್ಲವೂ ಕೂಡ ಈಗಿನ ಟ್ರೆಂಡ್. ಆದರೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ದೇವಸ್ಥಾನ ಮತ್ತು ದೇವರ ಮೂರ್ತಿಯ ಫೋಟೋವನ್ನ ತೆಗಿಬಾರ್ದು ಅನ್ನುವಂತಹ ಸಂಪ್ರದಾಯ ಇದೆ. ಬರೀ ರೀಲ್ಸ್ ಮಾಡುವಂತಹ ಯುವಜನತೆ ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಅಷ್ಟೇ ಮಾಡ್ತಾರೆ. ಅಷ್ಟೇ ಯಾಕೆ, ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಎಲ್ಲ ದೇವಸ್ಥಾನಗಳಲ್ಲಿ ಎಲ್ಲ ಪ್ರೋಟೋಕಾಲ್ಗಳನ್ನು ಮೀರಿ ಅವರು ಕೂಡ ಕ್ಯಾಮ್ರಾಗಳನ್ನು ಬಳಸ್ತಾರೆ, ದೇವರಿಗೆ ಪೋಸ್ ಕೊಡ್ತಾರೆ, ದೇವರ ಮುಂದೆ ನಿಂತ್ಕೊಂಡು ಪೋಸ್ ಕೊಡ್ತಾರೆ. ಇವೆಲ್ಲವೂ ಕೂಡ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಇಲ್ಲ. ಆದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವ laddu mutya swami ರೀಲಾ ರಿಯಲ ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಕಳೆದೊಂದು ವಾರದಿಂದ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಂನಲ್ಲಿ laddu mutya ರೀಲ್ಸ್ಗಳು ಹೆಚ್ಚು ಟ್ರೆಂಡ್ ಹುಟ್ಟು ಹಾಕ್ತಾಗಿದೆ.
ಎಲ್ಲೇ ನೋಡಿದ್ರೂ ಸಹ laddu mutya ಎಂಬ ಹಾಡು ಕೇಳಿ ಬರ್ತಾಗಿದೆ. ಇದು ಮೊದಲಿಗೆ ಆರಂಭವಾಗಿದ್ದು ಕೆಲ ದಿನಗಳ ಹಿಂದಷ್ಟೇ. ಓರ್ವ ವ್ಯಕ್ತಿ ವೇಗವಾಗಿ ತಿರುಗ್ತಾ ಇರುವ ಫ್ಯಾನ್ ಅನ್ನ ಬರಿಗೈಯಲ್ಲಿ ಹಿಡಿದು ನಿಲ್ಲಿಸಿ ಅದರ ಧೂಳನ್ನ ಭಕ್ತರ ಹಣೆಗೆ ಹಚ್ತಾರೆ. ಈ ರೀಲ್ಸ್ ವೈರಲ್ ಆಗ್ತಾ ಇದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರ ಹಿಂದೆ ಒಬ್ಬರು ಎನ್ನುವಂತೆ ಲಡ್ಡು ಮುತ್ಯನ ಹಾಡಿಗೆ ರೀಲ್ಸ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲದೆ ಅನೇಕರು ಅವರ ಬಗ್ಗೆ ತಿಳಿಯದೆ ಕೆಟ್ಟ ಕೆಟ್ಟ comment ಕೂಡ ಮಾಡೋದನ್ನ ಶುರು ಮಾಡಿದ್ರು. ಇದು laddu mutya ಅವರ ಭಕ್ತಾದಿಗಳಿಗೆ ಬೇಸರ ಉಂಟು ಮಾಡಿದೆ. ಹಾಗಾದ್ರೆ ಯಾರು ಈ laddu mutya ಸ್ವಾಮೀಜಿ? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತಹ laddu mutya ಮೂಲತಃ ಬಾಗಲಕೋಟೆಯಲ್ಲಿದ್ದಾರೆ. ಇಲ್ಲಿ ಪವಾಡ ಪುರುಷರಾಗಿರುವ ಲಿಂಗೈಕ್ಯರಾಗಿರುವ laddu mutya ಅವರ ಹೆಸರಲ್ಲಿ ಒಬ್ಬ ವ್ಯಕ್ತಿಯ ವಿಡಿಯೋ ವೈರಲ್ ಆಗಿದೆ. ಇದರಲ್ಲಿ ವ್ಯಕ್ತಿಯನ್ನ ನಾಲ್ಕೈದು ಜನ ಚೇರ್ ಮೇಲೆ ಎತ್ಕೊಂಡಿರ್ತಾರೆ. ಈ ವೇಳೆ ಆ ವ್ಯಕ್ತಿ ವೇಗವಾಗಿ ತಿರುಗ್ತಾ ಇರುವ ಫ್ಯಾನ್ ಅನ್ನ ಬರಿಗೈಯಲ್ಲಿ ಹಿಡಿದು ನಿಲ್ಲಿಸಿ ಅದರ ಧೂಳನ್ನ ಭಕ್ತಾದಿಗಳ ಹಣೆಗೆ ಹಚ್ತಾರೆ. ಇವರ ವಿಡಿಯೋ ಕರ್ನಾಟಕ ಅಷ್ಟೇ ಅಲ್ಲ, ಭಾರತ ದೇಶಾದ್ಯಂತ ವೈರಲ್ ಆಗ್ತಾ ಇದೆ. ಇನ್ನು ಪವಾಡ ಪುರುಷ ಲಿಂಗೈಕ್ಯ laddu mutya ಅವರನ್ನ ದೈವದ ರೀತಿ ಬಾಗಲಕೋಟೆಯ ಜನ ಆರಾಧನೆ ಮಾಡ್ತಾರೆ. ಲಡ್ಡು ಮುತ್ಯಾರ ಮೇಲೆ ಸ್ಥಳೀಯ ಜನರು ಸಾಕಷ್ಟು ನಂಬಿಕೆಯನ್ನ ಇಟ್ಟುಕೊಂಡಿದ್ದಾರೆ. ಆದರೆ ಇದೀಗ ಈ ಹೆಸರಲ್ಲಿ ಲಡ್ಡು ಮುತ್ಯಾನ ಅವತಾರ ಈಗಿನ ಸಂಚಾರಿ ದೇವರ ಹಾಡನ್ನ ಬಳಸಿಕೊಂಡು ಕೆಟ್ಟದಾಗಿ ರೀಲ್ಸ್ ವಿಡಿಯೋ ಮಾಡ್ತಾ ಇರೋದು ಬಾಗಲಕೋಟೆ ಭಕ್ತಾದಿಗಳ ಬೇಸರಕ್ಕೆ ಕಾರಣವಾಗಿದ್ದು, ಅನೇಕರು ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಳ್ಳುವ ಮೂಲಕ ಈ ರೀತಿ ವಿಡಿಯೋವನ್ನ ಮಾಡಬೇಡಿ, ಇದರಿಂದ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ಬರುತ್ತೆ ಅನ್ನುವಂತಹ ಮನವಿಯನ್ನ ಮಾಡ್ತಿದ್ದಾರೆ. ನಿಜವಾಗಿಯೂ ಈ laddu mutya ಯಾರು ಅನ್ನೋದು ಪ್ರಶ್ನೆ ಮೂಡತ್ತೆ. ಬಾಗಲಕೋಟೆ ತಾಲೂಕಿನ ಸೀಮಿಕೇರಿ ಬಳಿ ಲಡ್ಡು ಮುತ್ಯಾನ ನೈಜ ಮಠ ಇದೆ. laddu mutya ಅವರು ಸಾವಿರದ ಒಂಬೈನೂರ ತೊಂಬತ್ಮೂರು ಆಗಸ್ಟ್ ಎರಡರಂದು ಲಿಂಗೈಕ್ಯರಾಗ್ತಾರೆ. ಇವರು ತಲೆಗೆ ಮೈಗೆ ಗೋಣಿ ಚೀಲದ ತಟ್ಟು ಸುತ್ತಿಕೊಳ್ತಾಗಿದ್ರು. ತಟ್ಟಿಗೆ ಲಡ್ ಅಂತಲೂ ಕೂಡ ಕರೆಯಲಾಗ್ತಾಗಿತ್ತು. ಈ ಕಾರಣಕ್ಕೆ laddu mutya ಎಂಬ ಹೆಸರು ಬರುತ್ತೆ. laddu mutya ಅವರ ಮೂಲ ಹೆಸರು ಮಲ್ಲಯ್ಯ. ಸಾವಿರದ ಒಂಬೈನೂರ ಎಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಬಾಗಲಕೋಟೆ, ವಿಜಯಪುರ ಸೇರಿದಂತೆ ಉತ್ತರ ಕರ್ನಾಟಕದಲ್ಲಿ laddu mutya ಅವರನ್ನ ಪವಾಡ ಪುರುಷ ಅಂತ ಪೂಜೆ ಮಾಡಲಾಗತ್ತೆ. ಇವರು ಮದುವೆಯಾದ ಬಳಿಕ ಪತ್ನಿ ತ್ಯಜಿಸಿ ವಿರಾಟ್ ಮೈ ಮೇಲೆ ಬರೀ ಗೋಣಿ ಚೀಲದ ತಟ್ಟು ಸುತ್ತಿಕೊಳ್ತಾಗಿದ್ರು. ಇವರು ಆಡಿದ ಮಾತುಗಳು ನಿಜವಾಗ್ತಾಗಿದ್ವು. ಇವರು ಯಾವ ಅಂಗಡಿಗೆ ಬಂದು ಹೋಗ್ತಾರೆ ಅವರಿಗೆ ಭಾರೀ ಲಾಭವಾಗ್ತಾಗಿತ್ತು. ಅವರ ಭಾಗ್ಯದ ಬಾಗಿಲು ತೆರೀತಾಗಿತ್ತು. ಅವರು ಯಾರ ಮನೆಗೆ ಕಾಲಿಡ್ತಾರೆ ಅವರಿಗೆ ಅದೃಷ್ಟ ದೇವತೆ ಒಲಿತಾಗಿದ್ಳು. ಅವರ ಕುಟುಂಬ ಅಭಿವೃದ್ಧಿಯಾಗ್ತಾಗಿತ್ತು ಅನ್ನೋ ನಂಬಿಕೆ ಇತ್ತು. laddu mutya ಅವರು ಎರಡು ಎಂಟು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಯ ದಿನ ಲಿಂಗೈಕ್ಯರಾಗ್ತಾರೆ. ಗದ್ದನಕೆರೆಯಲ್ಲಿ ಸಮಾಧಿಯನ್ನ ಮಾಡಲಾಗತ್ತೆ. ಇಂದಿಗೂ ಸಾವಿರಾರು ಭಕ್ತರು ಅಜ್ಜನ ದರ್ಶನ ಪಡೆಯೋದಕ್ಕೆ ಬರ್ತಾರೆ. ಅಮಾವಾಸ್ಯೆಯಂದು ಭಕ್ತರ ಸಂಖ್ಯೆ ಹೆಚ್ಚಾಗಿರುತ್ತೆ. ಆದರೆ ಇದೀಗ ಪವಾಡ ಪುರುಷ ಬಾಗಲಕೋಟೆ ಆರಾಧ್ಯ ದೈವ ಲಡ್ಡು ಮುತ್ಯಾರ ಬಗ್ಗೆ ಇಲ್ಲಸಲ್ಲದ ಟ್ರೋಲ್ಗಳನ್ನ ಮಾಡಲಾಗ್ತಾಗಿದೆ. ನಿಜವಾದ ಪವಾಡ ಪುರುಷ ಲಡ್ಡು ಮುತ್ಯಾರು ಎಂದಿಗೂ ಫ್ಯಾನ್ ಅನ್ನ ಮುಟ್ಟೇ ಇಲ್ಲ. ಲಡ್ಡು ಮುತ್ಯಾರ ಬಗ್ಗೆ ಅಪಾರ ಗೌರವ ಭಕ್ತಿ ಲಡ್ಡು ಮುತ್ಯಾರ ಬಗ್ಗೆ ಅಪಾರ ಗೌರವ ಭಕ್ತಿ ಈ ಭಾಗದ ಜನರಲ್ಲಿದೆ. ಬಾಗಲಕೋಟೆ, ಬೆಳಗಾವಿ, ವಿಜಯಪುರ, ಹುಬ್ಬಳ್ಳಿ, ಧಾರವಾಡ, ಗದಗ, ಕೊಪ್ಪಳ ಸೇರಿದಂತೆ ಉತ್ತರ ಕರ್ನಾಟಕ ಭಾಗದಲ್ಲಿ laddu mutya ಅಪಾರ ಭಕ್ತ ಸಮೂಹವನ್ನ ಹೊಂದಿದ್ದಾರೆ. ಹೀಗಾಗಿ ಲಡ್ಡು ಮುತ್ಯಾರನ್ನ ಅವಮಾನ ಮಾಡಬೇಡಿ ಅಂತ ಲಡ್ಡು ಮುತ್ಯಾನ ಭಕ್ತರು ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಇನ್ನು ಇದೇ ತೆರನಾಗಿ ಇನ್ನೊಂದು ಮಠ ಇದೆ, ಅದುವೇ ಬಬಲಾದಿ ಮಠ. ಹೌದು, ಬಬಲಾದಿ ಮಠ. ಈ ದೇವರಿಗೆ ಮದ್ಯವೇ ನೈವೇದ್ಯ. ಮದ್ಯದ ಪ್ಯಾಕೇಜ್ ಬಾಟಲೆ ಹರಕೆಯ ರೂಪದಲ್ಲಿ ಸಮರ್ಪಣೆ ಮಾಡಲಾಗತ್ತೆ. ಅಲ್ಲದೆ ದೇವರ ದರ್ಶನಕ್ಕೆ ಬರೋ ಭಕ್ತರಿಗೆ ಅದೇ ತೀರ್ಥ. ವಿಜಯಪುರ ಜಿಲ್ಲೆ ಬಬಲಾದಿ ಗ್ರಾಮದ ಆರಾಧ್ಯ ದೈವ ಸದಾಶಿವ ಮುತ್ಯಾರ ದೇವಸ್ಥಾನದಲ್ಲಿ ಇಂತಹ ವಿಲಕ್ಷ ಆಚರಣೆ ನಡೆಯುತ್ತೆ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬಬಲಾದಿ ಗ್ರಾಮದ ಆರಾಧ್ಯ ದೈವ ಸದಾಶಿವ ಮುತ್ಯಾರ ದೇವಸ್ಥಾನದಲ್ಲಿ ಅನಾದಿ ಕಾಲದಿಂದ ಇಂತಹ ವಿಚಿತ್ರ ಹಾಗೂ ಸೂಜಿಗದ ಆಚರಣೆ ನಡೆದುಕೊಂಡು ಬಂದಿದೆ. ಪ್ರತಿ ವರ್ಷ ಮಹಾಶಿವರಾತ್ರಿಯಿಂದ ಮೂರು ದಿನಗಳ ಕಾಲ ಬಹುದೊಡ್ಡ ಜಾತ್ರೆ ನಡೆಯುತ್ತೆ. ಮಹಾರಾಷ್ಟ್ರ, ಗೋವಾ ಸೇರಿದಂತೆ ಸುತ್ತಮುತ್ತಲಿನ ಜಿಲ್ಲೆಯ ಲಕ್ಷಾಂತರ ಭಕ್ತರು ಈ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಸದಾಶಿವ ಮುತ್ಯಾನ ಗದ್ದುಗೆ ಪೂಜೆ ಹಾಗೂ ಅಲ್ಲಿ ಪ್ರತಿಷ್ಠಾಪಿಸಿದ ದೇವರ ದರ್ಶನಕ್ಕೆ ಬರುವ ಭಕ್ತರು ಕೈಯಲ್ಲಿ ಮದ್ಯದ ಪ್ಯಾಕೇಜ್ ಬಾಟಲ್ಗಳನ್ನು ಹಿಡಿದುಕೊಂಡು ಪ್ರತಿ ದೇವರ ಮೂರ್ತಿಗಳ ಮೇಲೆ ಮದ್ಯವನ್ನ ಚೆಲ್ಲುವ ಮೂಲಕ ಭಕ್ತರು ಸಮರ್ಪಿಸಿಕೊಳ್ಳುತ್ತಾರೆ. ಮಠದ ಜಾತ್ರೆಗೆ ಆಗಮಿಸುವ ಭಕ್ತರು ಮಠದ ಬಯಲು ಜಾಗದಲ್ಲಿ ಹರಕೆ ಹೊತ್ತವರು ಮಾಂಸದ ಅಡುಗೆ ಮಾಡಿ ದೇವರಿಗೆ ಅರ್ಪಿಸಿ ನಂತರ ಕುಟುಂಬ ಸಮೇತ ಊಟ ಮಾಡಿ ತಮ್ಮ ಗ್ರಾಮದತ್ತ ಮರಳುತ್ತಾರೆ. ಕಳೆದ ಇಪ್ಪತ್ತೆಂಟು ವರ್ಷಗಳ ನಂತರ ಮಠದ ಜಾತ್ರೆಗೆ ಅತಿ ಹೆಚ್ಚು ಭಕ್ತರು ಆಗಮಿಸುತ್ತಿದ್ದು ಜಾತ್ ಕಳೆಗಟ್ಟಿದಂತಿರತ್ತೆ. ಶ್ರೀಗಳ ಮಠವು ಐನೂರು ವರ್ಷಗಳ ಹಳೆಯದಾಗಿದ್ದು ಇತಿಹಾಸವನ್ನ ಹೊಂದಿದೆ. ಮೂಲಗುರು ಸದಾಶಿವ ಮುತ್ಯ ಬಾಳಿ ಹೋಗಿದ್ರು. ಮಠದಲ್ಲಿ ವರ್ಷವಿಡೀ ಅಮಲಿನ ದಾಸೋಹ ನಡೀತಾನೆ ಇರತ್ತೆ. ಮಠದ ಸುತ್ತಮುತ್ತಲಿನ ಗ್ರಾಮಗಳನ್ನ ತಮ್ಮ ಶಕ್ತಿಗನುಸಾರವಾಗಿ ದವಸ ಧಾನ್ಯ ನೀಡುತ್ತಾ ಬಂದಿದ್ದಾರೆ. ಮಠದ ದರ್ಶನಕ್ಕೆ ಬರುವ ಭಕ್ತರು ಪ್ರಸಾದದ ರೂಪದಲ್ಲಿ ಅಮಲಿನಲ್ಲಿ ಸ್ವೀಕಾರ ಮಾಡ್ತಾರೆ. ಹೀಗೆ ಅನೇಕ ಮಠಗಳು ಉತ್ತರ ಕರ್ನಾಟಕದಲ್ಲಿ ಅಲ್ಲಿನ ಜನರ ಬಾಳಿನಲ್ಲಿ ಅನೇಕ ಜನರಿಗೆ ಮೂಲಾಧಾರವಾಗಿದೆ. ಅನೇಕ ಜನರಿಗೆ ಅನ್ನದಾಸೋಹವ ಮಾಡ್ತಾ ಇದೆ. ಅನೇಕ ಪವಾಡ ಪುರುಷರು ಅನೇಕ ಮಠಗಳನ್ನ ಸ್ಥಾಪಿಸಿ ಹಿಂದೂ ಧರ್ಮ ಸ್ಥಾಪನೆಯನ್ನ ಮಾಡಿದ್ದಾರೆ. ಆದ್ದರಿಂದ ಯಾವುದೇ ಮಠವನ್ನ ಅಥವಾ ಯಾವುದೇ ವ್ಯಕ್ತಿಯನ್ನ ಈ ರೀಲ್ಸ್ ಅಥವಾ ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರನ್ನ ಬಳಸ್ಕೊಂಡು ರೀಲ್ಸ್ ಮಾಡೋದಾಗಿರಬಹುದು ಅಥವಾ ಟ್ರೋಲ್ ಮಾಡೋದಾಗಿರಬಹುದು ಮಾಡಬೇಡಿ ಅಂತ ನಮ್ಮ ಕಡೆಯಿಂದನೂ ವಿನಂತಿ. ಹೇಗನ್ನಿಸ್ತು ವಿಡಿಯೋ comment ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ.